ಸರ್ಕಾರಿ ಭೂಮಿ ಕಬಳಿಕೆ ಆರೋಪ, ಅಧಿಕಾರಿಗಳಿಂದ ಸ್ಥಳ ಪರಿಶೀಲನೆ. ಹೌದು, ಪಾವಗಡ ತಾಲೂಕಿನ ರಾಜವಂತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಿವೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತೊಂದರಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳು ನಡೆಸುತ್ತಿದ್ದ ಅಕ್ರಮ ಚಟುವಟಿಕೆಗೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಸಂಬಂಧಪಟ್ಟ ಇಲಾಖೆಗಳ ಯಾವುದೇ ಅನುಮತಿಗಳನ್ನ ಪಡೆಯದೆ ಗುಡ್ಡಗಳನ್ನ ಅಗೆದು, ಬಂಡೆಗಳನ್ನ ಸ್ಫೋಟಿಸಿ, ಬೃಹತ್ ಯಂತ್ರಗಳನ್ನ ಬಳಸಿ ಭೂಮಿಯನ್ನ ಸಮತಟ್ಟು ಮಾಡುತ್ತಿರುವುದನ್ನ ಕಣ್ಣಾರೆ ಕಂಡ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಕೂಡಲೇ ಕಾಮಗಾರಿಯನ್ನ ನಿಲ್ಲಿಸುವಂತೆ ಆದೇಶಿಸಿದ್ದಾರೆ. ಸದರಿ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನ ನೀಡುವಂತೆ ತಹಶೀಲ್ದಾರ್ ಅವರಿಗೆ ಸೂಚಿಸಿದ್ದಾರೆ.
ಇದು ಸಂಬಂಧಪಟ್ಟಂಗೆ ನಮ್ಗೆ ಇಬ್ಬರ ಕಡೆಯಿಂದ ದೂರು ಬಂದಿತ್ತು. ಅದ್ರ ಪ್ರಕಾರ ನಮಗೆ ಇದು ಇದನ್ನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ದಿನಾಂಕ ನಿಗದಿಪಡಿಸಿ ಅಂತ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವು ಇದು ಅದ್ರ ಪ್ರಕಾರ ನಾವು ಇದನ್ನು ದಿನಾಂಕ ನಿಗದಿಪಡಿಸಿರ್ತೀವಿ. ಅದ್ರ ಪ್ರಕಾರ ನಮಗೆ ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು, ತಹಸೀಲ್ದಾರರು ಮತ್ತು ನಮ್ಮ ಆರ್ I V A ಮತ್ತು ಈಗ ಜಮೀನು ಕೊಟ್ಟಿರೋವಂಥವ್ರು, ಡೆವಲಪರ್ಸ್ ಎಲ್ಲ ಸಹ ಬಂದಿದ್ದಾರೆ. ಇದೆಲ್ಲ ಪರಿಶೀಲನೆ ಮಾಡ ಪರಿಶೀಲನೆ ಮಾಡಿರ್ತೀವಿ. ಪರಿಶೀಲನೆ ಮಾಡಿದಾಗ ಈಗ ಪರಿಶೀಲನೆ ಮಾಡಿದ ನಂತರ ಇವಾಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಲ್ಲಿ ಏನೀಗ ವರ್ಕ್ ಮಾಡ್ತಾ ಇದ್ದಾರೆ, ವರ್ಕ್ನ ಫಸ್ಟ್ ಸ್ಟಾಪ್ ಮಾಡೋಕ್ಕೆ ಹೇಳಿದ್ದೀವಿ ಒಂದು. ಆಮೇಲೆ ಅದಕ್ಕೆ ಏನೀಗ ಅವರು ಉಪಯೋಗಿಸ್ಕೊಂಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಪೆನಾಲ್ಟಿ ಏನಾಗುತ್ತೆ ಕಾನೂನು ಪ್ರಕಾರ ಇದು ಮಾಡಬೇಕು, ಇದು ಇದು ಕಾನೂನು ಪ್ರಕಾರ ಮಾಡ್ತಾರೆ. ಅದಕ್ಕೂ ಸಹ ಅವರು ಸಹ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದರಲ್ಲಿ ಒಂದು ನೆಕ್ಸ್ಟ್ ಅವರು ನೆಕ್ಸ್ಟ್ ವರ್ಕ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡು ಮಾಡ್ತಾರೆ. ನೆಕ್ಸ್ಟ್ ನಮ್ಮದು ಕಂದಾಯ ಇಲಾಖೆಯಿಂದ ಇವಾಗ ಅದು ಖರಾಬ್ ಬಗ್ಗೆ ಜಾಸ್ತಿ ಇದೆ ಈ ಥರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೀಗ ನಮ್ಮ ನಮ್ಮ ಸಂಬಂಧಪಟ್ಟ ಎ ಡಿ ಎಲ್ ಸೂಚನೆ ಕೊಟ್ಟಿದ್ದೀನಿ. ಇನ್ನೊಂದು ನಾಲ್ಕೈದು ಒಂದು ವಾರದಲ್ಲಿ ಒಂದು ವಾರದಲ್ಲಿ ಕಂಪ್ಲೀಟ್ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ವರದಿ ತಯಾರಿಸ್ಬಿಟ್ಟು ಸಂಬಂಧಪಟ್ಟ ನಾವು ಆಗ ಗಣಿ ಮತ್ತು ಭೂ ಭೂವಿಜ್ಞಾನ ಇಲಾಖೆಯವರಿಗೆ ವರದಿನ ಅವ್ರಿಗೆ ಕಳಿಸ್ತೀವಿ. ಆ ನಂತರ ಅವರು ಮುಂದಿನ ಕ್ರಮ ಅವರು ಕೈಗೊಳ್ತಾರೆ.
ಈ ಭೂಮಿ ವಿಚಾರವಾಗಿ ಈಗಾಗಲೇ ಹಲವು ಮಾಧ್ಯಮಗಳಲ್ಲಿ ವರದಿ ಸಹ ಆಗಿತ್ತು. ಪಾವಗಡ ಪಟ್ಟಣದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಕಳೆದ ನಾಲ್ಕೈದು ತಿಂಗಳಿನಿಂದ ಕಾಮಗಾರಿ ಜೋರಾಗಿ ನಡೆಯುತ್ತಿದ್ರೂ ಕಂದಾಯ ಇಲಾಖೆಯವರಾಗಲಿ ಪೊಲೀಸರಾಗಲಿ ಚಾಕಾರವೆತ್ತಿರಲಿಲ್ಲ. ಆದರೆ ಈಗ ಜಿಲ್ಲಾ ಕೇಂದ್ರದಿಂದ ಬಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಅಕ್ರಮ ಚಟುವಟಿಕೆಗೆ ತಡೆಯೊಡ್ಡಿದ್ದಾರೆ. ಈಗಾಗಲೇ ನಡೆದಿರುವ ಅಕ್ರಮ ಗಣಿಗಾರಿಕೆಯನ್ನ ಅಂದಾಜಿಸಿ ದಂಡ ವಿಧಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ.
ಏಕರಾಬು ಇದ್ದು ಅಕಸ್ಮಾತ್ ಸಾಗುವಳಿ ಮಾಡ್ತಕ್ಕಂಥ ರೈತ ಬೇಕಾದ್ರೆ ಅದನ್ನು ರೈತ ಉಪಯೋಗದ ಕೆಲಸಕ್ಕೆ ಬಳಸ್ಕೋಬೋದು. ಇಲ್ಲಿ ನಡೀತಾ ಇರೋದು ಪ್ಯೂರ್ಲಿ ಕಮರ್ಷಿಯಲ್ ವಾಣಿಜ್ಯ ವ್ಯವಹಾರ. ಹಾಗಾಗಿ ಬಿ ಖರಾಬನ್ನು ಯಾವುದೇ ಕಾರಣಕ್ಕೂ ಯಾರೂ ಮುಟ್ಟೋ ಹಾಗಿಲ್ಲ. ಅದು ಯಾವಾಗಲೂ ಸರ್ಕಾರದ ಸ್ವತ್ತಾಗಿ ಉಳಿದಿರ್ತದೆ. ಇಷ್ಟೆಲ್ಲ ಗೊತ್ತಿದ್ದರೂ ನಮ್ಮ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಇಲ್ಲಿ ತಾಲೂಕಿನಲ್ಲಿ ಇದಿಷ್ಟೆಲ್ಲ ವ್ಯವಹಾರಗಳು ನಡೀತಾ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಕಂದಾಯ ಇಲಾಖೆಯನ್ನು ಈ ಆಶೆಡ್ ಹಾಕಿ ಶರ್ಪ ಹಾಕಿ ತೊಳೆದ್ರೂ ಇದು ವಾಸ ಆಗಲ್ಲ. ಇಲ್ಲಿನ ಅಧಿಕಾರಿಗಳನ್ನ ಇಲ್ಲಿ ಕಿತ್ತು ಒಗಿಬೇಕು.
ಸುಮಾರು ಐದು ವರ್ಷ ಹತ್ತು ವರ್ಷದಿಂದ ಇಲ್ಲಿ ನೆನೆಗುದಿಗೆ ಇಲ್ಲೇ ಬೀಡು ಬಿಟ್ಕೊಂಡಿರೋ ಅಧಿಕಾರಿಗಳಿಂದ ಇಷ್ಟೆಲ್ಲದಕ್ಕೂ ಕಾರಣ ಆಗ್ತಾ ಇದೆ ಅಂತ ಹೇಳ್ಬೋದು.
ತುಮಕೂರು ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕರ ಕಚೇರಿಯಿಂದ ಬುಧವಾರ ಆಗಮಿಸಿದ್ದ ಭೂವಿಜ್ಞಾನಿ ತೇಜಸ್ವಿನಿ ಮತ್ತು ಅವರ ತಂಡ ತಹಶೀಲ್ದಾರ್ ವರದರಾಜು, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ರವಿಕುಮಾರ್ ಅವರೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ದೂರುದಾರರಾದ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಎಚ್ ಜಯರಾಮಯ್ಯ, ಜಿಲ್ಲಾ ಕಾರ್ಯದರ್ಶಿ ಎನ್ ರಾಮಾಂಜಿನಪ್ಪ ಮತ್ತು ವೇರ್ಲಗೊಂದಿ ಎಸ್ ನರಸಿಂಹಯ್ಯ ಅವರು ಅಧಿಕಾರಿಗಳಿಗೆ ವಿವರಗಳನ್ನು ನೀಡುತ್ತಾ ಸರ್ಕಾರದ ಮೂವತ್ತೊಂಬತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಖರಾಬು ಜಮೀನು ಕಬಳಿಕೆಯಾಗುತ್ತಿರುವುದಾಗಿ ಆರೋಪಿಸಿದರು. ಅಲ್ಲದೆ ಗುಡ್ಡಗಳು, ಕಾಲುದಾರಿ, ಹಳ್ಳ ಮುಂತಾದವುಗಳನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡು ಬೃಹತ್ ಯಂತ್ರಗಳಿಂದ ಸಮತಟ್ಟು ಮಾಡುತ್ತಾ ಅಕ್ರಮವೆಸಗುತ್ತಿದ್ದಾರೆ ಎಂದು ಆರೋಪಿಸಿದರು. ಕಾಮಗಾರಿ ನಡೆಸುತ್ತಿದ್ದ ಭೂ ಮಾಲೀಕರಾದ ಕುಮಾರ್ ಎಂಬುವವರು ತಮ್ಮ ಬಳಿ ಇದ್ದ ದಾಖಲಾತಿಗಳನ್ನು ಅಧಿಕಾರಿಗಳಿಗೆ ತೋರಿಸಿ ತಾವು ಖರೀದಿಸಿ ಜಿಲ್ಲಾಧಿಕಾರಿಯವರಿಂದ ಭೂ ಪರಿವರ್ತನೆ ಆದೇಶ ಪಡೆದುಕೊಂಡಿರುವ ಮೂವತ್ಮೂರು ಎಕರೆ ಜಮೀನು ಸಮತಟ್ಟು ಮಾಡುತ್ತಿರುವುದಾಗಿ, ಅದಕ್ಕಾಗಿ ಅನುಮತಿ ಪಡೆದುಕೊಳ್ಳಬೇಕೆಂಬ ವಿಷಯ ತಮಗೆ ತಿಳಿಯದೆಂದು ವಾದಿಸಿದರು. ಅದಕ್ಕೊಪ್ಪದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ತೇಜಸ್ವಿನಿ ಜಮೀನು ನಿಮ್ಮದಾಗಿದ್ರೂ ಅದರಲ್ಲಿ ಕಲ್ಲು ಮಣ್ಣುಗಳನ್ನು ಅಗೆದು ತೆಗೆಯಲು ಅನುಮತಿ ಪಡೆಯುವುದು ಅಗತ್ಯ ಎಂದು ಎಚ್ಚರಿಸಿದ್ದಲ್ಲದೆ ಕೂಡಲೇ ಕಾಮಗಾರಿ ನಿಲ್ಲಿಸಿ ಸ್ಥಳದಲ್ಲಿದ್ದ ಯಂತ್ರಗಳನ್ನು ಹೊರಗೆ ಕಳುಹಿಸುವಂತೆ ಆದೇಶಿಸಿದರು. ತಹಶೀಲ್ದಾರ್ ವರದರಾಜು ಮಾತನಾಡಿ, ಸದರಿ ಜಮೀನಿಗೆ ಸಂಬಂಧಿಸಿದಂತೆ ಪೂರ್ತಿ ವಿವರಗಳನ್ನು ಒದಗಿಸುವಂತೆ ಭೂ ದಾಖಲೆಗಳ ಉಪನಿರ್ದೇಶಕರಿಗೆ ಸೂಚನೆ ನೀಡಿದ್ದೇವೆ. ಅವುಗಳನ್ನು ಪರಿಶೀಲಿಸಿ ಸರ್ಕಾರಿ ಜಮೀನು ಕಬಳಿಕೆಯಾಗಿರುವುದು ಕಂಡುಬಂದರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ವರದಿ ಇಮ್ರಾನ್ ಉಲ್ಲಾ, ಪಾವಗಡ.